ಇನ್ನೊಂದು ಕಡೆ ಎಸ್ ಐ ಟಿಯಿಂದ ಗಿರೀಶ್ ಮಟ್ಟಣ್ಣನವರ್ ತೀವ್ರ ವಿಚಾರಣೆ ನಡೆದಿದೆ. ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಯಲ್ಲಿ ಮಟ್ಟಣ್ಣನವರ ವಿಚಾರಣೆ ಆಗ್ತಾ ಇದೆ. ರಾತ್ರಿ ವಿಚಾರಣೆಯನ್ನು ಮುಗಿಸಿ ತೆರಳಿದ್ದು ಗಿರೀಶ್ ಮಟ್ಟಣ್ಣನವರ್. ಇವತ್ತು ಮತ್ತೆ ಗಿರೀಶ್ ಮಟ್ಟಣ್ಣನವರ್ ಎರಡನೇ ದಿನದ ವಿಚಾರಣೆಯನ್ನು ಫೇಸ್ ಮಾಡ್ತಾ ಇರೋದು. ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ನಡೀತಾ ಇದೆ ಮಟ್ಟಣ್ಣನವರ ವಿಚಾರಣೆ. ಬುರುಡೆ ತಂದು ಕೊಟ್ಟಿದ್ದೇ ಮಟ್ಟಣ್ಣನವರ್ ಅಂತ ಹೇಳಿ ಜಯಂತ್ ಟಿ ಮಾತಾಡಿದ್ದದ್ದು. ನನಗೆ ಬುರುಡೆ ತಂದು ನನ್ನ ಕೈಗಿಟ್ಟವರೇನೆ ಮಟ್ಟಣ್ಣನವರು ಅಂತ ಹೇಳಿ ಜಯಂತ್ ಟಿ ಹೇಳಿದ್ದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹೌದಾ ಮಟ್ಟಣ್ಣನವರು ನೀವು ಬುರುಡೆ ತಂದು ಕೊಟ್ಟಿದ್ರೆ ಎಲ್ಲಿಂದ ತಂದ್ರಿ ನೀವು ಈ ಒಂದು ಬುರುಡೆಯನ್ನು? ನಿಮಗೂ ಬುರುಡೆಗೂ ಇರ್ತಕ್ಕಂಥ ಸಂಬಂಧ ಏನು? ಎಷ್ಟು ಜನ ಇದ್ದೀರಾ ನೀವು ಇದರಿಂದ? ಚಿನ್ನಯ್ಯ ಯಾರು, ಜಯಂತ್ ಯಾರು? ಟೋಟಲಾಗಿ ಎಷ್ಟು ಜನ ಟೀಮ್ ಸೇರಿಕೊಂಡು ಬುರುಡೆಯನ್ನು ನೀವು ತಂದಿದ್ದೀರಿ? ಆ ಬುರುಡೆ ಕೊಲೆ ಆಗಿರುವ ಬುರುಡೆನೋ, ಸಹಜ ಸಾವಿನ ಒಂದು ಸಮಾಧಿ ಆಗಿದಾಗ ಅಲ್ಲಿ ಸಿಕ್ಕಂಥ ಬುರುಡೆನೋ, ಅಸಹಜ ಸಾವಿನ ಸಮಾಧಿ ಆದಮೇಲೆ ಅದನ್ನು ಅಗದಂಥ ಬುರುಡೆನೋ ಗೊತ್ತಿಲ್ಲ. ಇದೆಲ್ಲವುದ್ರ ಬಗ್ಗೆ ಕೂಡ ಇದೀಗ ಎಸ್ ಐ ಟಿ ಮಟ್ಟಣ್ಣನವರು ವಿಚಾರಣೆಯನ್ನು ಮಾಡ್ತಾ ಇದೆ. ಸ್ಫೋಟಕ ವಿಚಾರ ಇದು. ಈಗ ಬುರುಡೆನ ಚಿನ್ನಯ್ಯನೇ ತಂದಿದ್ದ ಅಂತ ಮೊದಲು, ಇಲ್ಲ ಜಯಂತ್ ತಂದಿದ್ದಂತೆ ಅಂತ ಆಮೇಲೆ, ಜಯಂತ್ಗೆ ನನಗೆ ಕೊಟ್ಟಿದ್ದಿದ್ದೇ ಮಟ್ಟಣ್ಣನವರಂತ ಜಯಂತು. ಹಾಗಾಗಿ ಇಷ್ಟರ ನಡುವೆ ಇದು ಡೆಲ್ಲಿ ಅಂತ ಇದ್ದಾರೆ, ಕೇರಳ ಅಂತ ಇದ್ದಾರೆ, ಈ ಕಡೆ ಕರ್ನಾಟಕ, ಎಷ್ಟು ಜನಗಳು, ಎಷ್ಟು ಪ್ರದೇಶ ಓಡಾಟ, ಬೆಂಗಳೂರಿಗೂ ಬಂದಿತ್ತು ಈ ಒಂದು ಬುರುಡೆ ಅಂತಾರೆ, ಇದರಲ್ಲಿ ಶೂಟ್ ಆಗಿದ್ದು ಎಲ್ಲಿ ಅಂತ, ಈ ರೀತಿ ಲ್ಯಾಬ್ನ ಬುರುಡೆನ ಅಥವಾ ಎಲ್ಲಾದರೂ ಇವರೇ ಯಾರ್ದಾದ್ರೂ ಹೂತಿದ್ದಂಥ ಬುರುಡೆನ, ಇದೆಲ್ಲ ಗೊತ್ತಾಗಬೇಕಲ್ಲ. ತನಿಖೆ ನಡೀತಾ ಇದೆ ಇದ್ರ ಬಗ್ಗೆ. ಮಟ್ಟಣ್ಣನವರ ವಿಚಾರಣೆ ಅಂತೂ ತೀವ್ರವಾಗ್ತಾ ಇದೆ.